5ನೇ ತಾರೀಕು 3ನೇ ತಿಂಗಳಲ್ಲಿ ನಮ್ಮೆಲ್ಲರ ನೆಚ್ಚಿನ ನಾಯಕ, ಅಜಾತಶತ್ರು, ಸುಮಾರು ಅರ್ಧ ಶತಮಾನಗಳ ಕಾಲ ಬಡವರ, ದೀನದಲಿತರ ಭಾರತೀಯ ಜನತಾ ಪಾರ್ಟಿ ಕಟ್ಟಿಬಿಡಿಸೋದ್ರಲ್ಲಿ ಅತ್ಯಂತ ಯಶಸ್ವಿ ನಾಯಕರಾದಂಥ ಸನ್ಮಾನ್ಯ BS ಯಡಿಯೂರಪ್ಪನವರಿಗೆ ಸನ್ಮಾನ ಕಾರ್ಯಕ್ರಮವನ್ನು Ediga ಬಿಲ್ಲವ ನಾಮಧಾರಿ ಸಮಾಜ ಸಾಗರದಲ್ಲಿ ಹಮ್ಮಿಕೊಂಡಿದೆ. ಇಡೀ ಕರ್ನಾಟಕದ ಸಣ್ಣ ಸಣ್ಣ ಸಮುದಾಯಗಳಿಗೆ, ಎಲ್ಲ ಜಾತಿ ಜನಾಂಗಗಳಿಗೆ ಪ್ರೋತ್ಸಾಹವನ್ನು ಕೊಟ್ಟು ಅವರ ಬೆನ್ನನ್ನು ತಟ್ಟಿ ಆ ಸಮಾಜವನ್ನು ಸಾಮಾಜಿಕವಾಗಿ ಮೇಲೆತ್ತದಲ್ಲಿ ಸನ್ಮಾನ್ಯ ಯಡಿಯೂರಪ್ಪ ತಮ್ಮ ಅಧಿಕಾರದಲ್ಲಿ ತುಂಬ ಒಳ್ಳೆಯ ಕೆಲಸ ಮಾಡಿದ್ದಾರೆ. ತುಂಬ ಸಂತಸದ ದಿನ 5ನೇ ತಾರೀಕು. ಇಡೀ ಜಿಲ್ಲೆಯ ಎಲ್ಲ ಸಣ್ಣ ಸಣ್ಣ ಸಮುದಾಯ ಮತ್ತು ಅವರ ಅಭಿಮಾನಿ ದಂಡು ಇವತ್ತು ಅವತ್ತು ಸಾಗರದ ಕಡೆ ಹೊರಡತ್ತೆ. ಶಕ್ತಿ ಸಾಗರ ಸಂಗಮ ಅತ್ಯಂತ ಯಶಸ್ವಿ ಆಗತ್ತೆ. ಎಲ್ಲ ಕಾರ್ಯಕರ್ತರು ಮತ್ತು ಎಲ್ಲ ಸಣ್ಣ ಸಣ್ಣ ಸಮಾಜದ ಪ್ರಮುಖರು ಮತ್ತು ಸಮಾಜದ ಬಾಂಧವರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಆ ಕಾರ್ಯಕ್ರಮ ಆಗಮಿಸಿ ಯಡಿಯೂರಪ್ಪನವರಿಗೆ ಅವರ ನಿವೃತ್ತಿಯ ಸಂದರ್ಭ, ರಾಜಕೀಯ ನಿವೃತ್ತಿಯ ಸಂದರ್ಭದಲ್ಲಿ ಅವರಿಗೆ ಒಂದು ಶುಭವನ್ನು ಹಾರೈಸಬೇಕು ಅಂತೇಳಿ ಈ ಮೂಲಕ ಮನವಿ ಮಾಡಿಕೊಳ್ತೀನಿ.